ಏನ್ರಿ ನಿಮ್ ಪ್ರಾಬ್ಲಮ್ಮು, ಏನ್ರಿ ನಿಮ್ ಪ್ರಾಬ್ಲಮ್ಮು ಅಂದ್ಕೊಂಡು hoskote ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ. ಏನ್ ನಿಮ್ ಪ್ರಾಬ್ಲಮ್ಮು?
ಗೃಹಲಕ್ಷ್ಮಿ ಇದು ಆಗ್ತಾನೆ ಇಲ್ಲ ಇವಾಗ.
ಏನ್ ಸಮಸ್ಯೆ ನಿಮ್ದು?
ಫ್ರೀ ಬಸ್ ಬಿಟ್ಟಾಗಿಂದ ಬಿಸ್ನೆಸ್ ಡಲ್ ಆಗಿಬಿಟ್ಟಿದೆ.
ಹಾ, hoskote ಅಭಿವೃದ್ಧಿ ಆಗಿದೆಯಾ?
ಇಲ್ಲ, ಯಾವಾಗ ಹೆಂಗಿದೆಯೋ ಇವಾಗ ಹಂಗೆ.
ಅವಾಗ ಹೆಂಗಿದೆ, ಇವಾಗ್ಲೂ ಹಂಗೆ ಇದೆ. ಯಾವ ಹೊಸಕೋಟೆನಾ ನಿಮ್ದು?
ಹ್ಞೂ, ಹೊಸಕೋಟೆನೆ.
ಯಾರು ನಿಮ್ ಎಮ್ ಎಲ್ ಎ
ನಮ್ಮ ಎಮ್ ಎಲ್ ಎ ಯಾರು?
ಗೊತ್ತಿಲ್ಲ.
Venkatesh.
Hoskote M L A Venkatesha.
ಯಾವ ಇವು ಇವೆಲ್ಲ?
ನಮಸ್ಕಾರ, ನೀವು ನೋಡ್ತಿದ್ದೀರಾ republic Kannada, ನಾನು ashwa divith. ಏನ್ರಿ ನಿಮ್ ಪ್ರಾಬ್ಲಮ್ಮು, ಏನ್ರಿ ನಿಮ್ ಪ್ರಾಬ್ಲಮ್ಮು ಅಂದ್ಕೊಂಡು ಬೆಂಗಳೂರಿನ ಅಥವಾ ಬೇರೆ ಜಿಲ್ಲೆಯ ವಿವಿಧ ಭಾಗಗಳಿಗೆ, ವಿವಿಧ ಏರಿಯಾಗಳಿಗೆ ನಾವು ಎಂಟ್ರಿ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು hoskote ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ. hoskote ವಿಧಾನಸಭಾ ಕ್ಷೇತ್ರವನ್ನ ಪ್ರತಿನಿಧಿಸುವಂತಹ ಶರತ್ ಬಚ್ಚೇಗೌಡರು ಎಷ್ಟೆಲ್ಲ ಅಭಿವೃದ್ಧಿ ಕಾರ್ಯವನ್ನ ಮಾಡಿದ್ದಾರೆ, ಜನರ ಬಳಿಯೇ ಕೇಳ್ತಾ ಹೋಗೋಣ ಬನ್ನಿ. ಸರ್ ನಮಸ್ಕಾರ ಸರ್, ಬರ್ರಿ ಒಂದ್ ನಿಮಿಷ. ಏನ್ರಿ ನಿಮ್ಮ ಹೆಸರು?
ಹೆಸ್ರು ತಗೊಂಡು ಏನು ಮಾಡಂಗಿದ್ಯಾ?
ಹೆಸರು ತಗೊಂಡು ಏನು ಮಾಡೋದ ಕಣ, ಹೇಳಿ ಏನ್ ನಿಮ್ಮ ಹೆಸರು?
ಕೋಟಿ.
ಕೋಟಿ. ಹೆಸರೇ ಕೋಟಿನಾ?
ಹಾಂ, ಹೆಸರು.
ಬಾ ಬಾ ನಂಗೊಂದು ಕೋಟಿ ಸಿಗ್ತದಾ?
ಹಾಂ, ಸಿಗುತ್ತೆ ಸಿಗುತ್ತೆ.
ಯಾವ ಏರಿಯಾ?
ಚಿತ್ರದುರ್ಗ.
hoskote ಅಲ್ವಾ?
hoskote ಅಲ್ಲ.
ವಾ, ನೀವು ಆ ಕೋಟೆ, ಚಿತ್ರದುರ್ಗದ ಕಲ್ಲಿನ ಕೋಟೆ ಹಂಗಾರೆ hoskote ಅಲ್ವಾ ನೀವು?
ಇಲ್ಲ ಇಲ್ಲ ಇಲ್ಲ. ನಾವು ಕೋಟೆನೇ.
ಎಲ್ಲ ಕೋಟೆನೆ, hoskote ಯಾರಿಲ್ವಾ? ಸರ್ ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ.
ಶೇಖರ್ ಅವ್ರೆ, ಹೊಸಕೋಟೆನಾ?
ಹೌದು,
ಆಟೋ ಡ್ರೈವರು. ಹೆಂಗಿದೆ hoskote?
ಚೆನ್ನಾಗಿದೆ.
ಊಟ ಮಾಡಿದ್ರಾ?
ಆಯ್ತು,
ಚೆನ್ನಾಗಿದ್ಯಾ hoskote? ಎಲ್ಲ ಅಭಿವೃದ್ಧಿ ಎಲ್ಲ ಓಕೆನಾ?
ಎಲ್ಲ ಓಕೆ
ಶರತ್ ಬಚ್ಚೇಗೌಡ್ರು ಹೆಂಗೆ?
ಮಾಡ್ತಾವ್ರೆ.
ಹಾ, ಏನ್ ಮಾಡ್ತವ್ರೆ?
ಮಾಮೂಲಿ ಅವು ಸಣ್ಣ ಪಣ್ಣ ಕೆಲಸಗಳು ಮಾಡಿಸ್ತಾವ್ರೆ.
ಸಣ್ಣ ಪುಟ್ಟ ಕೆಲಸ, ದೊಡ್ಡ ದೊಡ್ಡದೇನು ಮಾಡ್ತಿಲ್ವಾ?
ಏನು ನಾವು ಎಲ್ಲಿ ಗೊತ್ತಾಗ್ಬಿಡ್ತದೆ ನಮ್ಗೆ ಹೇಳಿ.
ಹಾ ಸರಿ, ಏನ್ ನಿಮ್ ಪ್ರಾಬ್ಲಮ್? ಆಟೋದವ್ರ ಪ್ರಾಬ್ಲಮ್ ಏನೀಗ?
ಏನು ಸಮಸ್ಯೆ ಏನಿಲ್ಲಪ್ಪ, ಆರಾಮಾಗಿದೆ.
ಏನು ಸಮಸ್ಯೆ ಅಲ್ವಾ ಆಟೋದವ್ರಿಗೆ?
ಹ್ಞೂ
ಏನೂ ಸಮಸ್ಯೆ ಅಲ್ವಾ?
ಇದೇ ಸಮಸ್ಯೆ ನೂರೆಂಟಿದೆ, ಹೇಳಕ್ಕೆ ನೂರೆಂಟಿದೆ.
ಹಾ, ಮತ್ತೆ ಹೇಳೋಣ ನಿಮ್ ಸಮಸ್ಯೆ ಕೇಳಕ್. ಹ್ಞೂ, ನಿಮ್ಮ ಹೆಸ್ರೇನು ಹೇಳ್ರಿ?
ರಾಕೇಶ್ ಅಂತ.
ರಾಕೇಶ್ ಅವ್ರ ಹೇಳ್ರಿ, ಹೊಸಕೋಟೆನಾ?
ಹೌದು, hoskote ಥರನೇ ಇದೆ.
ಹೆಂಗೈತೆ hoskote? hoskote ತರನೇ ಇದೆ. hoskote ಹೆಸರಿಗೆ hoskote ತರನೇ ಇದೆ. ಏನಾರು ಅಭಿವೃದ್ಧಿ ಆಗ್ತಾ ಇದೆಯಾ ಹೆಂಗೆ?
ಆಗ್ತಾ ಇದೆ, ಆಗೋದು ಆಗ್ತಾ ಇದೆ, ಇರೋದು ಇರ್ತಾನೆ ಇದೆ.
ಹ್ಮ್ ಹ್ಮ್ ನೀವೇನ್ ಕೆಲಸ ಮಾಡೋದು?
ಆಟೋ ಡ್ರೈವರೇ.
ಓಕೆ ನೋಡಿ, ಈಗ ನಾವು ಎಲ್ಲರ ಪ್ರಾಬ್ಲಮ್ ಕೇಳ್ಕೊಂಡ್ ಬರ್ತಾ ಇದೀವಿ. ಏನ್ ನಿಮ್ ಪ್ರಾಬ್ಲಮ್ ಅಂತ ಕಾರ್ಯಕ್ರಮ ಹೇಳಿ. ಈಗ ಏನ್ ಸಮಸ್ಯೆ ನಿಮ್ದು? ನಿಮ್ ಊರಿನ ಸಮಸ್ಯೆ, ನಿಮ್ ಸಮಸ್ಯೆ, ಸರ್ಕಾರದಿಂದ ಏನಾಗ್ಬೇಕಿತ್ತು?
ಊರಿನ ಸಮಸ್ಯೆ ಸರ್ಕಾರದಿಂದ ಆಗಬೇಕಾಗಿರೋದು ಈ ಫ್ರೀ ಬಸ್ ಬಿಟ್ಟಾಗಿಂದ ಬಿಸ್ನೆಸ್ ಡಲ್ ಆಗಿಬಿಟ್ಟಿದೆ.
ಹಾ
ಬೇರೆ ಒಂದು ಬಿಸ್ನೆಸ್ ನಡೀತಾ ಇಲ್ಲ ಏನೂ.
ಹಾ
ಈ ಆಟೋ ಡ್ರೈವಿಂಗ್ ಫೀಲ್ಡು ಮತ್ತು ಸಮಸ್ಯೆ ಅದು ಇದು ಅನ್ನೋದಂದರೆ ಬಿಸ್ನೆಸ್ ಇಲ್ದಿರ ಹಿಂಗೆ ಅದು ಇದು ಅಂದ್ಕೊಂಡಿರೋದು.
ಹಾ ಹಾ
ಬೇರೆ ಸಮಸ್ಯೆ ಅಂದರೆ ಏನು ಇರೋ ಥರ ಥರ ಏನಿಲ್ಲ.
ಬೇರೆ ಸಮಸ್ಯೆ ಏನಿಲ್ಲ. ಎಲ್ಲ ಫ್ರೀ ಫ್ರೀ ಕೊಡ್ತಾವ್ರಲ್ರಿ, ಇನ್ಯಾಕೆ ಸಮಸ್ಯೆ ಬರುತ್ತಲ್ವೇ?
ಏನು ಫ್ರೀ ಕೊಡ್ತಾ ಇದ್ದಾರೆ ಇವಾಗ?
ಎಲ್ಲ ಫ್ರೀ ನೋಡಿ, ಲೇಡೀಸ್ಗೆ ಫ್ರೀ, ಬಸ್ ಫ್ರೀ.
ಯಾ ಇವಾಗ ಯಾವುದು ಬರ್ತಾ ಇಲ್ವ? ಗೃಹಲಕ್ಷ್ಮಿ ಮೂರು ತಿಂಗಳಿಂದ ಬರ್ತಾ ಇಲ್ವಲ್ಲ.
ಹಾ,
ಹಾಂ, ಎಲ್ಲಿ ಫ್ರೀ ಇದೆ? ಏನು ಅನುಕೂಲ ಇದೆ?
ಓ ಹಂಗಾರೆ ಬರ್ತಾ ಇಲ್ಲ.
ಇಲ್ಲ,
ಬಸ್ ಎಲ್ಲ ಫ್ರೀ ಕೊಟ್ರಲ್ಲ, ಜಾಲಿ.
ಜಾಲಿಯಾಗಿ ಅವ್ರು ಓಡಾಡ್ತಾ ಇದ್ದಾರೆ. ನಾವೆಲ್ಲಿ ನಮ್ಮ ಜಾಲಿಯಲ್ಲಿ ನಾವು ಮನೇಲಿರೋರು ಜಾಲಿ ಮಾಡಿಬಿಟ್ರೆ ನಾವು ಜಾಲಿ ಮಾಡೋದು ಬೇಡವಾ?
ನಾನು ಯಾಕೆ ಕೇಳಿದೆ ಅಂದ್ರೆ ನೀವು ಆರಾಮಾಗಿದ್ದೀರಲ್ಲ ಅಂದ್ರಲ್ಲ, ಅದಕ್ಕೆ ಕೇಳಿದ್ನ.
ಏನಣ್ಣ, ಏನ್ ಹೇಳಕ್ ಬಂದ್ರಲ್ಲ?
ಫ್ರೀ ಯೋಜನೆ ಐತ್ರ ಅಂದ್ರೆ ಯಾತೂ ಮಾಡಕ್ ಬರಲ್ಲ. ಆಟೋ ಡ್ರೈವರು ಆಟೋ ಡ್ರೈವರು ಏನು ವೆಹಿಕಲ್ ಡಿಪಾರ್ಟ್ಮೆಂಟ್ ಏನೈತೋ ಫ್ರೀ ಯೋಜನೆ ಬಿಟ್ಬಿಟ್ಟು ಏನೂ ಮಾಡಕ್ ಬರಲ್ಲ.
ಹಾ ಹಾ ಹಂಗಂತೀರಾ?
ಅದೇ ಬಿಟ್ಟರೆ ಈಗ ನಾನೊಬ್ಬ ಆಟೋ ಡ್ರೈವರು ದುರ್ಗದಲ್ಲಿ, ಈಗ ಅಲ್ಲಿದ್ದ ಬಂದಿದ್ದೀನಿ ನೋಡು, ಏನು ಪ್ರಯೋಜನ ಇಲ್ಲ, ದುಡಿಯೋಣಂತಾನೆ ಬಂದಿದ್ದೀನಿ.
ಹಾ ಹೌದಾ?
ಫ್ರೀ ಯೋಜನೆ ಅಂತ ಬಿಟ್ಬಿಟ್ಟು ಎಲ್ಲ ಕೆಡಿಸ್ಬಿಟ್ಟಾರೆ ಇಲ್ಲಿ.
ಅಬ್ಬಾಬಾಬಾ, ನಿಂಗೆ ಫ್ರೀ ಕೊಟ್ಟಿದ್ರೆ ಇನ್ನೆಲ್ಲ ಹೋಯ್ತಿದ್ರು.
ಫ್ರೀ ಯೋಜನೆ ಹೆಣ್ಮಕ್ಳಿಗೆ ಫ್ರೀ ಯೋಜನೆ ಬಿಟ್ಟಿದ್ರೆ ಇನ್ನೆಲ್ಲೈತೆ?
ಹಾ
ಫ್ರೀ ಯೋಜನೆ ಬಿಟ್ಟು ಎಲ್ಲ ಬರ್.
ಓಕೆ ನೋಡ್ರಿ, ಹಗರಣಗಳೆಲ್ಲ ಆಗ್ತಾ ಇದಾವಲ್ಲ, ನಿಮ್ಮ ಆಟೋ ಡ್ರೈವರ್ಗೆ ಏನಾದ್ರು ಮಾಡ್ಬೋದಿತ್ತಲ್ವಾ?
ಮಾಡ್ಬೋದಾಗಿತ್ತು, ಮುನ್ಸ್ ಮಾಡ್ತಾ ಇಲ್ವಲ್ಲ ಯಾರೂ.
ಮನ್ ಮನ್ಸು ಮಾಡ್ತಿಲ್ಲ.
ಹೌದು,
ಓಕೆ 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 ಆಯ್ತು. ಏನ್ ಸರ್ ನಿಮ್ಮ ಹೆಸರು?
ಅನಿಲ್ ಕುಮಾರ್,
ಅನಿಲ್ ಕುಮಾರ್ ಅವರೇ, hoskote ಹೆಂಗೆ ಹೆಂಗಿದೆ hoskote ಎಲ್ಲ ಅಭಿವೃದ್ಧಿ ಓಕೆನಾ?
Hoskote.
ಏನ್ ನಿಮ್ಮ ಸಮಸ್ಯೆ, ಏನ್ ನಿಮ್ಮ ಪ್ರಾಬ್ಲಮ್ಮು?
ಸದ್ಯಕ್ಕೇನು ಇಲ್ಲ ಸರ್, ಏನೋ ಆಗಿ ನಡೀತಾ ಇದೆ, ಏನೋ ನಡೀತಾ ಇದೆ ಅಷ್ಟೇ.
ಹಾಂ ಹೌದಾ? ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ?
ಚೆನ್ನಾಗಂತೇನಿಲ್ಲ, ಸದ್ಯಕ್ಕೆ ನಡೀತಾ ಇದೆ.
ಹಾಂ, ಆಟೋ ಡ್ರೈವರ್ಗಳದ್ದು ಹೆಂಗೆ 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 ಹೆಂಗಾಗ್ತಿದೆ ಜೀವನ ಎಲ್ಲ ಫ್ರೀ ಎಲ್ಲ ಆದ್ಮೇಲೆ?
ಫ್ರೀ ಆದ್ಮೇಲೆ ಅಷ್ಟೇ, ನಿಮಗೆ ಗೊತ್ತಿರೋದೆ, ನಾವೇನು ಹೇಳೋದು ಹೊಸ್ದಾಗಿ.
ಹಾಂ ಓಕೆ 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 ಬನ್ರಿ, ಬಾಣ ಬಾಣ ಇಲ್ಲಿ. Ladies ladies, hello excuse me ladies, ಒಂದ್ ನಿಮಿಷ ಒಂದ್ ನಿಮಿಷ. ಏನ್ ನಿಮ್ಮ ಹೆಸರು? ಏ ಇರ್ರಿ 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 ಇರ್ರಿ. ಏನ್ರಿ ನಿಮ್ಮ ಹೆಸರು?
ನಾನು ಮಾತಾಡಲ್ಲ.
ಏನ್ ನಿಮ್ಮ ಹೆಸರು?
ಅಮಲ.
ಒಂದ್ ನಿಮಿಷ ಇರ್ರಿ. ಅಮಲ್ ಅವರೇ, ಏನ್ ಒಳ್ಳೆ ನೀವು ಹಂಗ್ ತಿನ್ಕೊಂಡು ತಿನ್ಕೊಂಡು ಓಡ್ತಾ ಇದ್ರೆ ಯಾವೂರು?
ಜಾಳಿ ಕ್ರಾಸ್.
ಇದೇ ತಾನೇ hoskote?
ಹ್ಞೂ.
ಯಾರು ನಿಮ್ಮ ಎಮ್ ಎಲ್ ಎ?
ಗೊತ್ತಿಲ್ಲ ನನಗೆ.
ವಾ, ಓಟ್ ಹಾಕುದ್ರಾ? ಓಟ್ ಹಾಕುದ್ರ ಇಲ್ವೋ?
ಜಾಳಿ ಕ್ರಾಸ್ ನಾವು.
ಆ hoskote hoskote ಗೊತ್ತದ, hoskote ಇರ್ತಾನೆ ನೀವು?
ಹ್ಞೂ ಹ್ಞೂ ನಾವು hoskote ಅಲ್ಲ, ಜಾಳಿ ಕ್ರಾಸ್ ನಾವು.
ಹೌದಾ? ಮತ್ತೆ ಇಲ್ಲಿ ಎರಡ್ ಸಾವಿರ ರೂಪಾಯಿ ಬಂತಾ?
ದೇವಸ್ಥಾನಕ್ಕೆ ಬಂದ್ವಿ. ಏನಕ್ಕೆ?
ಮಾ ಗೃಹಲಕ್ಷ್ಮಿ
ಹ್ಞೂ ಹ್ಞೂ ಅದೆಲ್ಲ ಇಲ್ಲ.
ಏನು ಬರ್ತಿಲ್ವಾ?
ಇಲ್ಲ ರೀ, ನಮ್ಗೆ ಇಲ್ಲಿ ರೇಷನ್ ಕಾರ್ಡ್ ಇಲ್ಲ.
ಆ ರೇಷನ್ ಕಾರ್ಡೇ ಇಲ್ವಾ?
ಇಲ್ಲಿ ರೇಷನ್ ಕಾರ್ಡ್ ಇಲ್ಲ ನಮಗೆ. ಹ್ಞೂ ಹ್ಞೂ.
ವಾ, ಹೆಂಗ್ ಬದುಕ್ತಿದಿರೋ ಕಾಣೆ. ಬನ್ನಿ ಬಿಡಿ. ಏನ್ರಿ ನಿಮ್ ಪ್ರಾಬ್ಲಮ್ಮು, ಏನ್ರಿ ನಿಮ್ ಪ್ರಾಬ್ಲಮ್ಮು ಅಂದ್ಕೊಂಡು hoskote ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ. ಏನ್ ನಿಮ್ ಪ್ರಾಬ್ಲಮ್ಮು?
ಗೃಹಲಕ್ಷ್ಮಿ ಇದು ಆಗ್ತಾನೆ ಇಲ್ಲ ಇವಾಗ.
ಏನ್ ಸಮಸ್ಯೆ ನಿಮ್ದು?
ಫ್ರೀ ಬಸ್ ಬಿಟ್ಟಾಗಿಂದ ಬಿಸ್ನೆಸ್ ಡಲ್ ಆಗಿಬಿಟ್ಟಿದೆ.
ಹಾ, hoskote ಅಭಿವೃದ್ಧಿ ಆಗಿದೆಯಾ?
ಇಲ್ಲ, ಯಾವಾಗ ಹೆಂಗಿದೆಯೋ ಇವಾಗ ಹಂಗೆ.
ಅವಾಗ ಹೆಂಗಿದೆ, ಇವಾಗ್ಲೂ ಹಂಗೆ ಇದೆ. ಯಾವ ಹೊಸಕೋಟೆನಾ ನಿಮ್ದು?
ಹ್ಞೂ, ಹೊಸಕೋಟೆನೆ.
ಯಾರು ನಿಮ್ ಎಮ್ ಎಲ್ ಎ?
ನಮ್ಮ ಎಮ್ ಎಲ್ ಎ ಯಾರು?
ಗೊತ್ತಿಲ್ಲ.
Venkatesh.
Hoskote M L A Venkatesha.
ಯಾವ ಇವು ಇವೆಲ್ಲ?
ನಮಸ್ಕಾರ, ನೀವು ನೋಡ್ತಿದ್ದೀರಾ republic Kannada, ನಾನು ashwa divith. ಏನ್ರಿ ನಿಮ್ ಪ್ರಾಬ್ಲಮ್ಮು, ಏನ್ರಿ ನಿಮ್ ಪ್ರಾಬ್ಲಮ್ಮು ಅಂದ್ಕೊಂಡು ಬೆಂಗಳೂರಿನ ಅಥವಾ ಬೇರೆ ಜಿಲ್ಲೆಯ ವಿವಿಧ ಭಾಗಗಳಿಗೆ, ವಿವಿಧ ಏರಿಯಾಗಳಿಗೆ ನಾವು ಎಂಟ್ರಿ ಕೊಡ್ತಾ ಇದ್ವಿ. ಅದೇ ರೀತಿಯಾಗಿ ಇವತ್ತು hoskote ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ. hoskote ವಿಧಾನಸಭಾ ಕ್ಷೇತ್ರವನ್ನ ಪ್ರತಿನಿಧಿಸುವಂತ Sharath Bachegowda ರು ಎಷ್ಟೆಲ್ಲ ಅಭಿವೃದ್ಧಿ ಕಾರ್ಯವನ್ನ ಮಾಡಿದ್ದಾರೆ, ಜನರ ಬಳಿಯೇ ಕೇಳ್ತಾ ಹೋಗೋಣ ಬನ್ನಿ.
ಸರ್ ನಮಸ್ಕಾರ ಸರ್, ಬರ್ರಿ ಒಂದು ನಿಮಿಷ. ಏನ್ರಿ ನಿಮ್ಮ ಹೆಸರು?
ಹೆಸ್ರು ತಗೊಂಡು ಏನು ಮಾಡಂಗಿದ್ಯಾ?
ಹೆಸರು ತಗೊಂಡು ಏನು ಮಾಡೋದ ಕಣ, ಹೇಳಿ ಏನ್ ನಿಮ್ಮ ಹೆಸರು?
ಕೋಟಿ.
ಕೋಟಿ. ಹೆಸರೇ ಕೋಟಿನಾ?
ಹ್ಞೂ, ಹೆಸರು.
ಬಾ ಬಾ, ನಂಗೊಂದು ಕೋಟಿ ಸಿಗ್ತದಾ?
ಹಾಂ, ಸಿಗುತ್ತೆ ಸಿಗುತ್ತೆ.
ಯಾವ ಏರಿಯಾ?
ಚಿತ್ರದುರ್ಗ.
hoskote ಅಲ್ವಾ?
hoskote ಅಲ್ಲ.
ವಾ, ನೀವು ಆ ಕೋಟೆ, ಚಿತ್ರದುರ್ಗದ ಕಲ್ಲಿನ ಕೋಟೆ ಹಂಗಾರೆ hoskote ಅಲ್ವಾ ನೀವು?
ಇಲ್ಲ ಇಲ್ಲ ಇಲ್ಲ. ನಾವು ಕೋಟೆನೆ.
ಎಲ್ಲ ಕೋಟೆನೇ, hoskote ಯಾರಿಲ್ವಾ? ಸರ್ ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ.
ಶೇಖರ್ ಅವ್ರೆ, ಹೊಸಕೋಟೆನಾ?
ಹೌದು,
ಆಟೋ ಡ್ರೈವರು. ಹೆಂಗಿದೆ hoskote?
ಚೆನ್ನಾಗಿದೆ.
ಊಟ ಮಾಡಿದ್ರಾ?
ಆಯ್ತು,
ಚೆನ್ನಾಗಿದ್ಯಾ hoskote? ಎಲ್ಲ ಅಭಿವೃದ್ಧಿ ಎಲ್ಲ ಓಕೆನಾ?
ಎಲ್ಲ ಓಕೆ
Sharath Bachegowda ರು ಹೆಂಗೆ?
ಮಾಡ್ತಾವ್ರೆ.
ಹಾ, ಏನ್ ಮಾಡ್ತವ್ರೆ?
ಮಾಮೂಲಿ ಅವು ಸಣ್ಣ ಪಣ್ಣ ಕೆಲಸಗಳು ಮಾಡಿಸ್ತಾವ್ರೆ.
ಸಣ್ಣ ಪುಟ್ಟ ಕೆಲಸ, ದೊಡ್ಡ ದೊಡ್ಡದೇನು ಮಾಡ್ತಿಲ್ವಾ?
ಹ್ಞೂ, ಏನು ನಾವು ಎಲ್ಲಿ ಗೊತ್ತಾಗ್ಬಿಡ್ತದೆ ನಮ್ಗೆ ಹೇಳಿ.
ಹಾ ಸರಿ, ಏನ್ ನಿಮ್ ಪ್ರಾಬ್ಲಮ್? ಆಟೋದವ್ರ ಪ್ರಾಬ್ಲಮ್ ಏನೀಗ?
ಏನು ಸಮಸ್ಯೆ ಏನಿಲ್ಲಪ್ಪ, ಆರಾಮಾಗಿದೆ.
ಏನು ಸಮಸ್ಯೆ ಅಲ್ವಾ ಆಟೋದವ್ರಿಗೆ?
ಹ್ಞೂ,
ಏನೂ ಸಮಸ್ಯೆ ಅಲ್ವಾ?
ಇದೇ ಸಮಸ್ಯೆ ನೂರೆಂಟಿದೆ, ಹೇಳಕ್ಕೆ ನೂರೆಂಟಿದೆ.
ಹಾ, ಮತ್ತೆ ಹೇಳೋಣ ನಿಮ್ ಸಮಸ್ಯೆ ಕೇಳಕ್. ಹೋ, ನಿಮ್ಮ ಹೆಸರನ್ನ ಹೇಳ್ರಿ.
ರಾಕೇಶ್ ಅಂತ.
ರಾಕೇಶ್ ಅವ್ರ ಹೇಳ್ರಿ, ಹೊಸಕೋಟೆನಾ?
ಹೌದು, hoskote ಥರನೇ ಇದೆ.
ಹೆಂಗೈತೆ hoskote? hoskote ತರನೇ ಇದೆ. hoskote ಹೆಸರಿಗೆ hoskote ತರನೇ ಇದೆ. ಏನಾರು ಅಭಿವೃದ್ಧಿ ಆಗ್ತಾ ಇದೆಯಾ ಹೆಂಗೆ?
ಆಗ್ತಾ ಇದೆ, ಆಗೋದು ಆಗ್ತಾ ಇದೆ, ಇರೋದು ಇರ್ತಾನೆ ಇದೆ.
ಹ್ಮ್ ಹ್ಮ್ ನೀವೇನ್ ಕೆಲಸ ಮಾಡೋದು?
ಆಟೋ ಡ್ರೈವರೇ.
ಓಕೆ ನೋಡಿ, ಈಗ ನಾವು ಎಲ್ಲರ ಪ್ರಾಬ್ಲಮ್ ಕೇಳ್ಕೊಂಡ್ ಬರ್ತಾ ಇದೀವಿ, ಏನ್ ನಿಮ್ ಪ್ರಾಬ್ಲಮ್ ಅಂತ ಕಾರ್ಯಕ್ರಮ. ಹೇಳಿ ಈಗ ಏನ್ ಸಮಸ್ಯೆ ನಿಮ್ದು? ನಿಮ್ ಊರಿನ ಸಮಸ್ಯೆ, ನಿಮ್ ಸಮಸ್ಯೆ, ಸರ್ಕಾರದಿಂದ ಏನಾಗ್ಬೇಕಿತ್ತು?
ಊರಿನ ಸಮಸ್ಯೆ ಸರ್ಕಾರದಿಂದ ಆಗ್ಬೇಕಾಗಿರೋದು ಈ ಫ್ರೀ ಬಸ್ ಬಿಟ್ಟಾಗಿಂದ ಬಿಸ್ನೆಸ್ ಡಲ್ ಆಗಿಬಿಟ್ಟಿದೆ.
ಹಾ ಹಾ
ಬೇರೆ ಒಂದು ಬಿಸ್ನೆಸ್ ನಡೀತಾ ಇಲ್ಲ ಏನೂ.
ಹಾ
ಈ ಆಟೋ ಡ್ರೈವಿಂಗ್ ಫೀಲ್ಡು ಮತ್ತು ಸಮಸ್ಯೆ ಅದು ಇದು ಅನ್ನೋದಂದರೆ ಬಿಸ್ನೆಸ್ ಇಲ್ದಿರ ಹಿಂಗೆ ಅದು ಇದು ಅಂದ್ಕೊಂಡಿರೋದು.
ಹಾ ಹಾ
ಬೇರೆ ಸಮಸ್ಯೆ ಅಂದರೆ ಏನು ಇರೋ ಥರ ಥರ ಏನಿಲ್ಲ.
ಬೇರೆ ಸಮಸ್ಯೆ ಏನಿಲ್ಲ, ಎಲ್ಲ ಫ್ರೀ ಫ್ರೀ ಕೊಡ್ತಾವ್ರಲ್ರಿ, ಇನ್ಯಾಕೆ ಸಮಸ್ಯೆ ಬರುತ್ತಲ್ವೇ?
ಏನು ಫ್ರೀ ಕೊಡ್ತಾ ಇದ್ದಾರೆ ಇವಾಗ?
ಎಲ್ಲ ಫ್ರೀ ನೋಡಿ, ಲೇಡೀಸ್ಗೆ ಫ್ರೀ, ಬಸ್ ಫ್ರೀ.
ಯಾ ಇವಾಗ ಯಾವುದು ಬರ್ತಾ ಇಲ್ವ? ಗೃಹಲಕ್ಷ್ಮಿ ಮೂರು ತಿಂಗಳಿಂದ ಬರ್ತಾ ಇಲ್ವಲ್ಲ?
ಹಾ
ಹಾಂ, ಎಲ್ಲಿ ಫ್ರೀ ಇದೆ? ಏನು ಅನುಕೂಲ ಇದೆ?
ಓ, ಹಂಗಾರೆ ಬರ್ತಾ ಇಲ್ಲ.
ಇಲ್ಲ.
ಬಸ್ ಎಲ್ಲ ಫ್ರೀ ಕೊಟ್ರಲ್ಲ, ಜಾಲಿ.
ಜಾಲಿಯಾಗಿ ಅವ್ರು ಓಡಾಡ್ತಾ ಇದ್ದಾರೆ, ನಾವೆಲ್ಲಿ ನಮ್ಮ ಜಾಲಿಯಲ್ಲಿ? ನಾವು ಮನೇಲಿರೋರು ಜಾಲಿ ಮಾಡಿಬಿಟ್ರೆ ನಾವು ಜಾಲಿ ಮಾಡೋದು ಬೇಡವಾ?
ನಾನು ಯಾಕೆ ಕೇಳಿದೆ ಅಂದ್ರೆ ನೀವು ಆರಾಮಾಗಿದ್ದೀರಲ್ಲ ಅಂದ್ರಲ್ಲ, ಅದಕ್ಕೆ ಕೇಳಿದ್ನ.
ಆರಾಮ್
ಏನಣ್ಣ, ಏನು ಹೇಳಕ್ ಬಂದ್ರಲ್ಲ?
ಫ್ರೀ ಯೋಜನೆ ಐತ್ರ ಅಂದ್ರೆ ಯಾತೂ ಮಾಡಕ್ ಬರಲ್ಲ ಆಟೋ ಡ್ರೈವರು.
ಹಾ
ಆಟೋ ಡ್ರೈವರು ಏನು ವೆಹಿಕಲ್ ಡಿಪಾರ್ಟ್ಮೆಂಟ್ ಏನೈತೋ ಫ್ರೀ ಯೋಜನೆ ಬಿಟ್ಬಿಟ್ಟು ಏನೂ ಮಾಡಕ್ ಬರಲ್ಲ.
ಹಾ ಹಂಗಂತೀರಾ?
ಅದೇ ಬಿಟ್ಟರೆ ಈಗ ನಾನೊಬ್ಬ ಆಟೋ ಡ್ರೈವರು ದುರ್ಗದಲ್ಲಿ, ಈಗ ಅಲ್ಲಿದ್ದ ಬಂದಿದ್ದೀನಿ ನೋಡು, ಏನು ಪ್ರಯೋಜನ ಇಲ್ಲ, ದುಡಿಯೋಣಂತಾನೆ ಬಂದಿದ್ದೀನಿ.
ಹಾ ಹೌದಾ?
ಫ್ರೀ ಯೋಜನೆ ಅಂತ ಬಿಟ್ಬಿಟ್ಟು ಎಲ್ಲ ಕೆಡಿಸ್ಬಿಟ್ಟಾರೆ ಇಲ್ಲಿ.
ಅಬ್ಬಾಬಾಬಾ, ನಿಂಗೆ ಫ್ರೀ ಕೊಟ್ಟಿದ್ರೆ ಇನ್ನೆಲ್ಲ ಹೋಯ್ತಿದ್ರು.
ಫ್ರೀ ಯೋಜನೆ ಹೆಣ್ಮಕ್ಳಿಗೆ ಫ್ರೀ ಯೋಜನೆ ಬಿಟ್ಟಿದ್ರೆ ಇನ್ನೆಲ್ಲೈತೆ?
ಹಾ
ಫ್ರೀ ಯೋಜನೆ ಬಿಟ್ಟು ಎಲ್ಲ ಬರ್.
ಓಕೆ ನೋಡ್ರಿ, ಹಗರಣಗಳೆಲ್ಲ ಆಗ್ತಾ ಇದಾವಲ್ಲ, ನಿಮ್ಮ ಆಟೋ ಡ್ರೈವರ್ಗೆ ಏನಾದ್ರು ಮಾಡ್ಬೋದಿತ್ತಲ್ವಾ?
ಮಾಡ್ಬೋದಾಗಿತ್ತು, ಮುನ್ಸು ಮಾಡ್ತಾ ಇಲ್ವಲ್ಲ ಯಾರೂ.
ಮನ್ ಮನ್ಸು ಮಾಡ್ತಿಲ್ಲ.
ಹೌದು.
ಓಕೆ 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 ಆಯ್ತು. ಏನ್ ಸರ್ ನಿಮ್ಮ ಹೆಸರು?
ಅನಿಲ್ ಕುಮಾರ್.
ಅನಿಲ್ ಕುಮಾರ್ ಅವರೇ, hoskote ಹೆಂಗೆ ಹೆಂಗಿದೆ hoskote?
ಹೊಸಕೋಟೆನ.
ಎಲ್ಲ ಅಭಿವೃದ್ಧಿ ಓಕೆನಾ? ಏನ್ ನಿಮ್ ಸಮಸ್ಯೆ, ಏನ್ ನಿಮ್ ಪ್ರಾಬ್ಲಮ್ಮು?
ಸದ್ಯಕ್ಕೇನು ಇಲ್ಲ ಸರ್, ಏನೋ ಆಗಿ ನಡೀತಾ ಇದೆ, ಏನೋ ನಡೀತಾ ಇದೆ ಅಷ್ಟೇ.
ಹಾ ಹೌದಾ, ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ?
ಚೆನ್ನಾಗಂತೇನಿಲ್ಲ, ಸದ್ಯಕ್ಕೆ ನಡೀತಾ ಇದೆ.
ಹಾ, ಆಟೋ ಡ್ರೈವರ್ಗಳದ್ದು ಹೆಂಗೆ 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 ಆಗ್ತಿದೆ ಜೀವನ ಎಲ್ಲ ಫ್ರೀ ಎಲ್ಲ ಆದ್ಮೇಲೆ?
ಫ್ರೀ ಆದ್ಮೇಲೆ ಅಷ್ಟೇ, ನಿಮಗೆ ಗೊತ್ತಿರೋದೆ, ನಾವೇನು ಹೇಳೋದು ಹೊಸ್ದಾಗಿ.
ಹಾ.
ಓಕೆ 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 ಬನ್ರಿ, ಬಾಣ ಬಾಣ ಇಲ್ಲಿ. Ladies ladies, hello excuse me ladies, ಒಂದ್ ನಿಮಿಷ ಒಂದ್ ನಿಮಿಷ. ಏನ್ ನಿಮ್ಮ ಹೆಸರು? ಏ ಇರ್ರಿ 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 ಇರ್ರಿ. ಏನ್ರಿ ನಿಮ್ಮ ಹೆಸರು?
ನಾನು ಮಾತಾಡಲ್ಲ.
ಏನ್ ನಿಮ್ಮ ಹೆಸರು?
ಅಮಲ.
ಒಂದ್ ನಿಮಿಷ ಇರ್ರಿ ಅಮಲ್ ಅವರೇ. ಏನು ಒಳ್ಳೆ ನೀವು ಹಂಗ್ ತಿನ್ಕೊಂಡು ತಿನ್ಕೊಂಡು ಓಡ್ತಾ ಇದ್ರೆ ಯಾವೂರು?
ಜಾಳಿ ಕ್ರಾಸ್.
ಇದೇ ತಾನೇ hoskote?
ಹ್ಞೂ.
ಯಾರು ನಿಮ್ಮ ಎಮ್ ಎಲ್ ಎ?
ಗೊತ್ತಿಲ್ಲ ನನಗೆ.
ವಾ, ಓಟ್ ಹಾಕುದ್ರಾ? ಓಟ್ ಹಾಕುದ್ರ ಇಲ್ವೋ?
ಜಾಳಿ ಕ್ರಾಸ್ ನಾವು.
ಆ hoskote hoskote ಗೊತ್ತದ, hoskote ಇರ್ತಾನೆ ನೀವು.
ಹ್ಞೂ ಹ್ಞೂ ನಾವು hoskote ಅಲ್ಲ, ಜಾಳಿ ಕ್ರಾಸ್ ನಾವು.
ಹೌದಾ? ಮತ್ತೆ ಇಲ್ಲಿ ಎರಡ್ ಸಾವಿರ ರೂಪಾಯಿ ಬಂತಾ?
ದೇವಸ್ಥಾನಕ್ಕೆ ಬಂದ್ವಿ. ಏನಕ್ಕೆ?
ಮಾ ಗೃಹಲಕ್ಷ್ಮಿ
ಹ್ಞೂ ಹ್ಞೂ ಅದೆಲ್ಲ ಇಲ್ಲ.
ಏನು ಬರ್ತಿಲ್ವಾ?
ಇಲ್ಲ ರೀ, ನಮ್ಗೆ ಇಲ್ಲಿ ರೇಷನ್ ಕಾರ್ಡ್ ಇಲ್ಲ.
ಆ ರೇಷನ್ ಕಾರ್ಡ ಇಲ್ವಾ?
ಇಲ್ಲಿ ರೇಷನ್ ಕಾರ್ಡ್ ಇಲ್ಲ ನಮಗೆ. ಹ್ಞೂ ಹ್ಞೂ.
ವಾ, ಹೆಂಗ್ ಬದುಕ್ತಿದಿರೋ ಕಾಣೆ. ಹ್ಞೂ, ಬನ್ನಿ ಬಿಡಿ.